Welcome to my channel. Hi friends, ಇವತ್ತು ನನಗೆ ತುಂಬ ಕಡೆ ಹೋಗಲಿಕ್ಕೆ ಉಂಟು. ಹಾಗೆ ಬನ್ನಿ, ಹೋಗಲಿಕ್ಕೆ ರೆಡಿಯಾಗುವ. ನಾನು ಜೇಕನ್ನು ಕರ್ಕೊಂಡು ಹೋಗುವುದಿಲ್ಲ, ಹಾಗೆ ಅದು ಕೂಗುದು. ನನಗೆ ಇವತ್ತು ರಜೆ, ಹಾಗೆ ನಾವು ಸಣ್ಣ ಔಟಿಂಗ್ ಹೋಗುದು. ನನ್ನ ಮನೆಯ ಹತ್ತಿರದ ಡ್ಯಾಮಿಗೆ ಹೋಗುದು. ಇಲ್ಲಿಂದ ಮತ್ತೆ ಬೇಗ ಹೋಗುದು, ನನಗೆ ಕರಾಟೆ ಕ್ಲಾಸಿಗೆ ಹೋಗಲಿಕ್ಕೆ ಉಂಟು. ಈಗ ನಾವು ರೀಚ್ ಆಗಿದ್ದೇವೆ. ಜಾಕಿಗೆ ಫುಡ್ ಕೊಡಲಿಕ್ಕೆ ಬಂದದ್ದು, ಮತ್ತೆ ನಾವು ಹೋಗುದು ಕರಾಟೆ ಕ್ಲಾಸಿಗೆ. ಕರಾಟೆ ಕ್ಲಾಸಿಗೆ ಹೋಗಿ ಬಂದದ್ದು. ಅಮ್ಮ ಪಾರ್ಲಲ್ಲಿ ಇದ್ದಾರೆ, ಹಾಗೆ ನಾನು ಅಲ್ಲಿಗೆ ಬಂದದ್ದು. ಅಲ್ಲಿಂದ ಪುನಃ ಮನೆಗೆ ಬಂದು ಅಮ್ಮನೊಟ್ಟಿಗೆ ಜಿಮ್ಮಿಗೆ ಬಂದದ್ದು. ಅಲ್ಲಿಂದ ಮತ್ತೆ Scooty booking ಮಾಡಲಿಕ್ಕೆ ಬಂದದ್ದು. ಚಿಕ್ಕಮ್ಮಗೆ Scooty booking ಮಾಡಿದೆ, ಹಾಗೆ ಒಂದು ವಾರದಲ್ಲಿ ಸಿಗ್ಬೋದು. ಈಗ ಮನೆಗೆ ರೀಚ್ ಆಗಿದ್ದೇವೆ. ಈವ್ನಿಂಗ್ ವಾಕ್ ಹೋಗುದು ನಾವು. ನನ್ನ ಚಿಕ್ಕಮ್ಮ ಸಣ್ಣದಿರುವಾಗ ಕಲಿತಾ ಸ್ಕೂಲಿಗೆ ಹೋಗುದು. ಶಾಲೆಯನ್ನೆಲ್ಲ ನೋಡಿ ಬರೋದು.
ಅವೇ ಆ ಜಾರ್ ಬಂದು.
ಸ್ಪೀಡ್ ಉಂಡು.
ಆಟ ಎಲ್ಲ ಆಡಿ ಈಚೆ ಬರುವಾಗ ನಾಯಿ ಮರಿ ಇತ್ತು, ಅದನ್ನೆಲ್ಲ ನೋಡಿ ಬಂದದ್ದು.
ಕಾರ್ ಮೆಲ್ಲ. ನಿದ್ರೆ.
ಇನ್ನು ಮನೆಗೆ ಹೋಗುದು. ಸ್ನಾನ ಎಲ್ಲ ಆಗಿ ಚಾಯ ಕುಡಿಲಿಕ್ಕೆ ಹೋಗಿದ್ದು. ಅಜ್ಜ ವಡೆ ನೀರಲ್ಲಿ ಬಜೆ ತಂದದ್ದು, ಅದನ್ನೀಗ ತಿನ್ನೋದು. ಮತ್ತು ಮಾವ ನನಗೆ ಫ್ರೈಡ್ ರೈಸ್ ತಂದದ್ದು, ನಾನು ಬಂದೆ ಅಲ್ಲ ಹಾಗೆ. ಇದು ಸೂಪರ್ ಇತ್ತು. ಅಜ್ಜಿ ಮತ್ತೆ ಹಾಗಲಕಾಯಿ ಫ್ರೈ ಮಾಡಿ ಕೊಟ್ಟದ್ದು, ಅದು ನನಗೆ ಚಂದವೇ ಇಲ್ಲ. ಫುಡ್ಡೆಲ್ಲ ಆಗಿ ಮತ್ತೆ ಅಜ್ಜನೊಟ್ಟಿಗೆ ಗೇಮ್ ಆಡಲಿಕ್ಕೆ ಕೂತದ್ದು. ಇನ್ನು ನಾಳೆ ನೋಡುವ. ಟಾಟಾ, thank you.